ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು, ಒಂದು ಹಳ್ಳಿ ನನ್ನ ಹೋಗುವಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ಸಾರು ಅಂತ ಸೆರೆ ಹಾಕೋ ಉಣತೀನಿ ನಾನು ಹಸದಾಗ, ನನ್ನ ಮರೆತು ಒಂಟನ ಹುಡುಗಿ ಯಾವನ ಜೊತೆಯಾಗ. ಥೋ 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 ಥೋ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಮಕ್ಕಳು. ಅವನವನು ರಗಡೆ ಆಗ್ಬಿಟ್ಟಿತ್ತು. ಒಬ್ಬ ಬರ್ತಿದ್ದ ಬುಕ್ ಕೊಡ್ತಿದ್ದ, ಇನ್ನೊಬ್ಬ ಬರ್ತಿದ್ದ ಪಾಟಿ ಕೊಡಿಸಂತಿದ್ದ, ಇನ್ನೊಬ್ಬ ಬರ್ತಿದ್ದ ಪೆನ್ಸಿಲ್ ಕೊಡಿಸಂತಿದ್ದ. ರಗಡಾಗಿತ್ತು. ಬ್ಯಾಡ ಬ್ಯಾಡ ಅಂತ ಹೇಳಿ ಅವನು ಹನುಮಂತರ ಗುಡಿ ಕಟ್ಟಿ ಮೇಲೆ ಹೋಗಿ ಮಕ್ಕೊಂಡಿದ್ದೆ. ನನ್ನ ಸಣ್ಣ ಮಗ ಎಲ್ಲಿದ್ದು ಏನೋ ಬಂದವನು, ಯಪ್ಪ ಫೈವ್ ಸ್ಟಾರ್ ಚಾಕ್ಲೇಟ್ ಕೊಡಿಸು ಅಂದ್ಬಿಟ್ಟ. ಜಾಡ್ಸಿ ಹೋದ, ಒದ್ದು ಬಿಟ್ಟು ಅವನು ಹೋಗಿ ಬಾಗಿಲ ಮೇಲೆ ಬಿದ್ದ, ಬಾಗಿಲು ಹೋಗಿ ನನ್ನ ಮೇಲೆ ಬಿತ್ತು. ಎದ್ದು ಎದ್ದು ನೋಡ್ತೀನಿ ಕನಸು ಬಿದ್ದಿತ್ತು. ಇಂಥದ್ರಾಗ ಬರೀ ಕನಸ ಕಾಣೋದಾತಲ್ಲಪ್ಪ ಅಂತ ನಾ ಅಂತೀನಿ. ನನ್ನ ಹೆಂಡ್ತಿ ಒಂದು ಹೆಣ್ಣು ಮಗಳು ನಡೆದು ಸತ್ತು ಪಟ್ನ ಪುಟ್ಟದ ಮೇಲೆ ಹೋಗಿಬಿಟ್ಲು. ಒಬ್ಬಕ್ಕೆ ಮಗಳಂತಂದು ಭಾಳ ಪ್ರೀತಿಯಿಂದ ಜೋಪಾನ ಮಾಡೀನಿ. ಅವನವನು ಅದಕ್ಕೆ ಮದುವೆ ಮಾಡ್ಬೇಕಂತೀನಿ, ಒಟ್ಟ ಆಗವಾತು. ನಮ್ಮ ಮಳೆಯ ಒಬ್ಬದನ ಆಕಿನ ಮದುವೆ ಆಕಿನಂತ ಆಕಿ ನೋಡಿ ಅವನ ಮೇಲೆ ಮನಸ್ಸಿಲ್ಲ. ಏನು ಮಾಡ್ಬೇಕಪ್ಪ? ಕನ್ಯಾಕೊರ ವರ ಕನ್ಯಾ ಹುಡುಕ್ಯಾಡೋ ನಾನು ನನ್ನ ಮಗಳಿಗೆ ಒಂದು ಹುಡುಕ್ಯಾಡಕ್ಕೆ ಆಗಬಾರ್ದಲ್ಲ ಅಂತ ಚಿಂತೆಗೆ ಬಿದ್ದುಬಿಟ್ಟಿನಿ. ಯಾರ ವರ ಹುಡುಕ್ಯಾಡ್ಕೊಂಡ್ ಬಂದಿರ್ತೀನಿ, ನಮ್ಮ ಮನೆಗೆ ಮುಟ್ಟಕ ಕೊಡಂಗಿಲ್ಲ ಮಂಗ್ಯಾನ ಮಗ ಅವ. ಅವ ಏನು ಮಾಡ್ತಾನೋ ಏನು ಸುದ್ದಿ ಆ ಕಡೆಯಿಂದ ಆ ಕಡೆ ಹೊಕ್ಕವು, ಏನು ಮಾಡೋಕು ಒಂದು ಗೊತ್ತಾಗಬಾರ್ದು. ಓ ತಡಿಯೋ ಮರೆ, ಇಲ್ಲೊಬ್ಬ ಹಿರಿಯ ಮನುಷ್ಯ ನಿಂತೀನಿ ಅನ್ನೋದು ಗುರು ಕಬರಿಲ್ಲ, ಹಂಗ ಹೊಕ್ಕ್ಯಾರಲ್ಲೇ. ನಮಸ್ಕಾರ ಮಾಡ.
ಯಾಕೆ ಮೈಯನ್ ತಿಂಡೇನ
ಯಾರ್ದು?
ನಿನ್ನ ಮೊಸರಿಗೆ ಹೊಡೆದೇನ?
ಏ ಯಾಕಲೇ?
ನಾ ಮಾತಾಡ್ಸಿದ್ದೆ ನಿನ್ನ, ನನ್ನ ಪಾಡಿ ನಾ ಹೊಂಟಿದ್ನಿಲ್ಲ, ಮತ್ತೇನು ಒಲೆ ನಿಂದು?
ಇಲ್ಲ. ಹೌದು.
ಸುಮ್ಮ ನಮಸ್ಕಾರ ಮಾಡ್ಲ್ಯಾ ನಾನು?
ನಾ ನಡಿಯವ್ ನಾವು ನಿನ್ ತಪ್ಪಲ್ ತಮ್ಮ, ಅದು ಅದು ಗೂಟ ಬರೋಬ್ಬರ ಗೋಡ್ಯಾಗ ಇತ್ತು. ಅದು ನಾ ಏನು ಕಿತ್ಕೊಲಿಲ್ಲ ಅದನ್ನು, ಡೈರೆಕ್ಟ್ ನಾನು ಅಲ್ಲಿ ಹೋಗ್ಬಿಟ್ನಿ. ಹಂಗಲ್ಲೇ ಸ್ವಲ್ಪ ಗುರು ಹಿರಿಯರಿಗೆ ಗೌರವ ಕೊಡ್ಬೇಕಂತ ಹೇಳಕತ್ತಿದ್ದೆ ನಾನು.
ಏನ್ ಬಿಡ್ರಿ, ತಲೆ ಕೆಟ್ಟ ಹೋಗೈತೆ ನನಗ, ಮೊದ್ಲು ಹಾಪಾಗ್ಯಾವ ತಲಿ.
ಅಪ್ಪಾಜಿ ನಮ್ಮೂರ್ ಬಿಸಿಲು ಹಂಗೈತಲ್ಲ, ಹಂಗೆ ಕಾಣ್ತದೆ.
ಏನ್ರಿ ಬಿಸಿಲು ಬಿಸಿಲಿಗೆ ಅಲ್ರಿ ನನ್ನ ಪ್ರಾಬ್ಲಮ್ನ ಯಾರಿಗೆ ಹೇಳಿ?
ಯಾಕ ಸಮಾಧಾನ ಮಾಡ್ಕೊ, ಇರೋದು ಒಂದೈತಿ ಒಡೆದು ಗಿಡದತ್ತದು. ಅಪ್ಪಾಜಿ ಅಂಥದ್ದು ನಮ್ಮೂರಾಗ ಏನಾಯ್ತು ಪವಾಡ?
ಓರಿ ಪವಾಡ ಆಗಿಲ್ರಿ, ಮನಿ ಹುಡುಕಾಡಕತ್ತೀನಿ, ಒಂದು ಮನಿ ಸಿಗುವಲ್ವು.
ಹುಚ್ಚ ಹುಚ್ಚ ಹಳೆ ಹುಚ್ಚ ಅನ್ಬೇಕು ನಿನಗ ನೋಡು. ಲೇ ರೋಡ್ಲೆ ಹಿಂಗೆ ತಲೆ ಬಡ್ಕೋತ ಅಡ್ಡಾಡ್ರು ಮನಿ ಸಿಗ್ತಾವನು? ಮನಿ ಮುಂದೆ ಅಡ್ಡಾಡ್ಬೇಕು, ಅಲ್ಲಿ ಎಲ್ಲರ ಕೇಳ್ಬೇಕು, ಮನಿ ಬಾಡಿಗೆ ಐತಲ್ಪ ಕೇಳ್ಬೇಕು, ಇಲ್ಲಪ್ಪ ಅಂದ್ರೆ ಮನಿ ಹಿಂದೆ ಹೋಗ್ಬೇಕು. ಯಾವ ಬಸ್ ಒಣಗಿರತೈತಿ ಆ ಮನಿ ಖಾಲಿ ಇದೆ ಅಂತ ತಿಳ್ಕೊಬೇಕು,
ಹಾಂ, ಬಚ್ಚಲ ಹಸಿ ಇದ್ರೆ
ಆ ಮನ್ಯಾಗ ಅದಾರ ಅಂತ ತಿಳ್ಕೊಬೇಕು.
ಇವನು ಇದು ಗೊತ್ತಾಗಿಲ್ಲ ನನಗೆ, ಸುಮ್ಮನೆ ಅಡ್ಯಾಡಕತ್ತಿ, ನಾ ಹುಸನ ಅಡ್ಯಾಡಿದೆ ಹಂಗ.
ತಿಳ್ಕೊ, ಅದಕ್ಕೆ ದೊಡ್ಡವ್ರನ್ನ ಭೇಟಿ ಆಗ್ಬೇಕಂತ ಇದಕ್ಕೆ ಅನ್ನೋದು.
ಪೂರಿ ಹಿಂಗೆ ನೋಡ್ರಿ, ನೀವು ಅದ್ರಿ ಹಿಂಗೆ ತಿಳಿಸಿ ಹೇಳೋರು ಹಿರಿಯರು ಒಬ್ರು ಸಿಕ್ಕಿಲ್ಲ ನನಗೆ.
ನಾ ಸಿಗ್ತೀನಿ, ಆದ್ರೆ ಒಮ್ಮೆ ಆ ಕಡೆ ಮಗ್ಲಿರ್ತೀನಿ ನಾನು, ನಿಮ್ಮನ್ನ ಬಿಟ್ಟಿರ್ತೀನಿ ಮಾತಾಡ್ರಿ ಅಂತ.
ನಾನು ಹಂಗ ಮನಿ ಹುಡ್ಕಾಡಕಂತ ಹೋದ್ನಿ ಅಲ್ರಿ, ಎಲ್ಲ ಕಡೆ ಎಂತೆಂಥ ಬೋರ್ಡ್ ನೋಡಿದೆ, ಆದ್ರ ಬಹು ದರಿದ್ರ ನಮಗ.
ಏ ಚಲೋ ಮಾಡಿದೆ. ಯಾ
ಲುಚ್ಚಾರ ನಮಗ, ಲಫಂಗ್ ನಮಗ.
ಯಾವ್ಲೇವ ಲೋಪರ ಲುಚ್ಚ ತಟ್ಟ ನಮಗ ಬದ್ಮಾಸ್ ನಮಗ ಯಾವ್ಲೇವ?
ನನಗ ಅವನ ಸಿಗುವಲ್ರಿ, ಸಿಕ್ಕರೆ ಮೆಟ್ ಮೆಟ್ಲೆ ಹೊಡಿತೀನಿ ಅವನು.
ಏ ಏನು ಮಾಡ್ಯಾನವ?
ಏನು ಹೇಳ್ರಿ, ಏನಂತ ಹೇಳಿ ಅದು?
ನಮ್ಮ ನಮ್ಮ ಮಂದಿನ ಕರೆಸಿಬಿಡ್ತೀನಿ ಹೇಳ.
ಮನೆ ಮ್ಯಾಗ ಏನು ಬೋರ್ಡ್ ಹಾಕ್ಯಾನ ಗೊತ್ತನ್ರಿ ಅವ?
ಏನ್ ಹಾಕ್ಯಾನವ?
ಇಲ್ಲಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಹಾಕ್ಯಾನ. ಅಲ್ರಿ, ನಾನು ಜನರೇಟರ್ ಬಾಡಿಗೆ ಕೊಡೋದು ನೋಡೀನಿ, ಪೆಂಡಲ್ ಸೆಟ್ ಬಾಡಿಗೆ ಕೊಡೋದು ನೋಡೀನಿ, ಇಂಥ ಸ್ಟೇಜ್ ಬಾಡಿಗೆ ಕೊಡೋದು ನೋಡೀನಿ.
ಹೌದು. ಹಾಂ ಹಾಂ
ಮಗಳನ್ನ ಹೆಂಗೆ ಬಾಡಿಗೆ ಕೊಡ್ತಾನೆ ನೀವು? ಅದಕ್ಕೆ ವಿಚಾರಕ್ಕೆ ಬಿದ್ದು ನಾನು.
ಹಾಂ
ಏನು ಒಂದು ದಿವ್ಸಕ್ಕೆ ಬಾಡಿಗೆ ಕೊಡ್ತಾನೋ, ಏನು ಒಂದು ತಾಸಿಗೆ ಕೊಡ್ತಾನೋ, ಐದು ನಿಮಿಷಕ್ಕೆ ಕೊಡ್ತಾನೋ?
ಅಪ್ಪಾಜಿ, ಇದು ಯಾವ ಓಣ್ಯಾಗಿನ ಪವಾಡ ಇದು?
ಇಲ್ಲೇ ರೀ ಹಿಂದೆ ಹನುಮಪ್ಪ ಗುಡಿ ಹಿಂದೆ ಓಣಿ ಐತಿಲ್ರಿ,
ಎಂಟೆ ಮಾಡು
ಎಂಟೇ ವಾಡ. ಹ್ಞೂ ಓರಿ,
ಅಪ್ಪಾಜಿ, ಅದು ಚಂದ ಓದಾಕ ಬಂತಲ್ಲ ಮರೇ ನಿನಗ.
ನಾ ಅದ್ರ ವಿಚಾರ ಮಾಡಕತ್ತೀನಿ ರೀ. ಏನು ತಾನ ನಿಷೇಧಾಗ ಬರ್ಸ್ಯಾನೋ ನಿಷೇಧಾಗಿದ್ದವನ ಕಡೆ ಬರ್ಸ್ಯಾನೋ ಒಂದು ಗೊತ್ತಾಗವಲ್ಲ ನನಗೆ.
ಏಹೇ ಹಂಗಿಲ್ಲದ, ಅದು ಮಗಳನ್ನ ಅಂತ ಇರ್ಬೇಕು ನೋಡ.
ಹಾಂ ಏ ಯಪ್ಪ, ವೆಲ್ ಎಜುಕೇಟೆಡ್ ರೀ.
ಓದಾಕ್ರ ಬರ್ತಿಲ್ಲ ನಿನಗ?
ಎಂಟು ನಿಮಿಷ ಓದಿ ನಿಂತು ನೋಡಿ ಹೇಳಕತ್ತೀನಿ ಮುಂದೆ.
ಏನೋ ಇದಂಗೆ ಮಿಸ್ ಆಗ್ತದ ಗುರ್ತಾಗಲ್ತಲ್ಲ.
ಮನೆಗಳನ್ನು ಬಾಡಿಗೆ ಕೊಡುವುದಿದೆ ಓಕೆ, ಈ ಮಗಳನ್ನು ಬಾಡಿಗೆ ಕೊಡೋದು ಯಾಕೆ?
ಅಪ್ಪಾಜಿ, ನಿಂಗೆ ರಾಂಗ್ ಇನ್ಫಾರ್ಮೇಶನ್ ಆಗೈತಿ, ಅದನ್ನು ಬಿಟ್ಟು ಬಿಡು ಸುದ್ದಿ.
ಮತ್ ಈಗ ಹೆಂಗಿದ್ರು ಮುಂದೆ ಚಳಿಗಾಲ ಬಂದ್ರೆ ನಾವು ಖಾಲಿ ಇದೀವಿ.
ಲೇ ಹಗಲೆಲ್ಲ ಅದ ಸಂಧ್ಯಾ ಅಡ್ಡಾಡ್ತಿಲ್ಲ ನೀನು, ಚಂದ ಓದಾಕ ಬರಕ್ ಬಿಡ್ಲೆ ಮಗನ. ಅದು ಯಾರು ಬರ್ಸ್ಯಾರ ಅಂದ್ ಏನು ಅಡ್ರೆಸ್ ಸಿಕ್ಕತ್ತೆ?
ಅವನು ಯಾವ ಅದನಂತ್ರಿ ಅವ ತಲೆಗ ಕೂದಿಲ್ಲ ಅಂತ, ತಲಿ ನಾಯಿ ನೆಕ್ಕದಂಗೆ ಆಗಿರ್ತಂತ್ರಿ.
ಯಾವ
ಹಿಂಗದನಂತ ಅವು ಕಣ್ಣು ಯಾವಾಗ ಉಂಡ್ರೆ ನಿಷೇಧಾಗಿದ್ದಾಗಿರ್ತಾನಂತ ಅವ. ಅವ ಸಿಗಬೇಕು ಅವ ದರಿದ್ರ ನಮಗ.
ಏನು ಮಾಡವ?
ಬೂಟ್ ಬೂಟ್ಲೆ ಹೊಡಿತೀನಿ,
ಹ್ಞೂ ಮತ್ತ ಅಷ್ಟ ಮತ್ತ
ಕಾಲ್ ಮರ್ಲೆ ಹೊಡಿತೀನಿ. ಹಲ್ಕಾರ ನಮಗ, ದರಿದ್ರ ಮಗ, ಅವನವನು ನನ್ನ ಹೆಂಡತಿ ಮಗ, ಬಿಡಂಗಿಲ್ಲ ಅವನ್ನ.
ಬೇಡ, ಬಾ ಇಲ್ಲ ಇಲ್ಲ, ಭಾಳ ಭಾಳ ತ್ರಾಸ ಹೋಗ್ಬೇಡ. ಎಟ್ಟು ಬೈತಿ, ಬಾಯಿ ಬಾಯಿ ನೋವಾಕತ್ತಿ.
ಹ್ಞೂ ರೀ.
ತಗೋ ಕುಂಡಿರ್ತೀನಿ, ಹೊಡಿ
ಹಾಂ, ಏ ನಿಮ್ಗೆ ಯಾಕ್ರಿ?
ಹೊಡ್ತಕ್
ತಲೆಯ ಮೇಲೆ ಖಾಲಿ ಖಾಲಿ ನೀ ಬದಿಯಲ್ಲಿ.
ಅಪ್ಪಾಜಿ ಹೊಡಿ ಮುಂದಲೇ ಹೊಡಿ ಹೊಡಿ ಹೊಡಿ.
ಬ್ಯಾಡ ಬ್ಯಾಡ ಬ್ಯಾಡ್ರಿ.
ಹೊಡ್ತಕ್ಕೆ ನಂಬರ್ ಮೂಡಿರ್ಬೇಕು ನೋಡ್ತಮ್ಮ.
ಇಲ್ಲ ಇಲ್ಲ ನಿಮಗೆ
ಯಾಕಂದ್ರೆ ಮನಗಂಡು ಎಣ್ಣೆ ಹಚ್ಕೊಂಡು ಬಂದಿನಿ, ಹೊಡ್ತಕ್ಕೆ ಪಟ್ ಅನ್ಬಾರ್ದು, ಛಪ್ ಅನ್ಬೇಕದು.
ಬ್ಯಾ ಬ್ಯಾಡ್ರಿ. ಬೂಟ್ ಹಿಡಿದ್ರೆ ಕೈ ಹೊಲಸಕ್ಕವು.
ತಾ ವರ್ಷ ಕೊಡ್ತೀನಿ ರೀ ಸರ. ಏ ನೀನು ಏನು ಹುಚ್ಚ, ನೀವು ಹೊಡಿತದ ಹೊಡಿಸ್ಕೊ.
ಏ ಬ್ಯಾಡ್ರಿ, ನಿಮ್ಮಂತ ಒಳ್ಳೆ ಮನುಷ್ಯರಿಗೆ ನಾ ಬೂಟ್ಲೆ ಹೊಡಿಬೇಕಾ?
ಇಲ್ಲ ಸತ್ಯನ ಸಾಧ್ ನಿನ್ನ ಕೈ ಸಿಕ್ನ.
ತಪ್ಪಾತ್ರಪ್ಪ ನೀವ.
ಏನ್ ಎವಡೆ ಸರ ನಿನ್ನವನು ಇಟ್ಟೋದ್ರ ಏನು ವರ್ಣನೆ ಮಾಡಕತ್ತಿ ನೋಡು.
ಹಾಂ,
ಆ ಮಂಗೆನ ಮಗ ನಾನ ಯಾವಲೇ ಬದ್ಮಾಸ್ತನ ಮಗ ಹೊತ್ತಾಗ ನಮ್ಮ ನಮಗ ಏನವನು
ನಾನು ಬರೀ ಬಡಿಸ್ಕೊಳ್ಳೋ ಕೆಲಸ ನಾನು ಅವನು ತಪ್ಪ. ಊರಾಗ ದೊಡ್ಡ ಸಾವುಕಾರ ಅಂತ ಕೇಳ್ಪಟ್ಟಿದ್ದೆ ನಿಮ್ಮನ್ನ.
ಏನ ಏ ಯಾಕೇನಾತ?
ಎಲ್ಲರೂ ನಿಮ್ಮ ಹೆಸರು ಹೇಳ್ತಾರ್ರಿ.
ಏ ನನ್ನ ಹೆಸರು ಹೇಳಬೇಕಲ್ಲ.
ಹಾಂ
ಹೋದ್ರಳ
ಹಾಂ ಹಾಂ ನನಗದ ಬೇಕಾಗೈತಿ.
ಅವ್ರ ಅಲ್ಲಿ ಮಾತಾಡ್ತಾರೆ, ನಾವು ಇಲ್ಲಿ ಮಾತಾಡೋಣ.
ಏ ಬಾರೋ ಚಾ ಕೊಡೆ ಬಾ.
ಏ ಬಾಲೇ, ಏ ಬದ್ಮಾಸ್ತನ ಮಗನ, ಏ ನಿನ್ನ ಕಣ್ಣಿಗೆ ಸಣ್ಣ ಹುಡುಗ ಕಣ್ಣಂಗೆ ಕಾಣ್ತಾನೆ ನಾನು.
ಓರಿ ಎದಕ್ರಿ?
ಏ ಲೇ ಬಾ ಚಾ ಕುಡಿ ಬಾ ಅಂತಿಲ್ಲ ಮಗನ, ಸ್ವಲ್ಪ ಗೌರವ ಕೊಡ್ಲಿ.
ಇವನು ಮರ್ತ ಬಿಟ್ಟಿ ನಾನು. ಅದು ಮನೆ ಹುಡುಕಾಡ ಗದ್ದಲಾಗ ಏನಪ್ಪ ಆಗಿಲ್ಲ.
ಹಾ ಹಾ ಆಶೀರ್ವಾದ, ಆರಾಮದಿನಿ.
ಸಾವುಕಾರ ನಮಸ್ಕಾರ ರೀ, ಆರಾಮದ್ರಿಲ್ಲ? ಚಾ ಕುಡಿ ಬರ್ರಿ.
ಬೇ ಒಲ್ಲೆ ನಾ ಚಾ ಕುಡಿಯಂಗಿಲ್ಲ, ಶುಗರ್ ಐತೆ ನನಗೆ.
ಶುಗರ್ ಐತ್ರಿ?
ಹೌದು.
ಉಪ್ಪಿಟ್ಟು ತಿನ್ನಂಬರ್ರಿ.
ಯಪ್ಪ ಉಪ್ಪಿಟ್ಟು ತಿನ್ನಂಗಿಲ್ಲ, ವಾಂತಿ ಆಕೈತೆ ನನಗೆ.
ವ ಉಪ್ಪಿಟ್ಟು ತಿನ್ ಅವಲಕ್ಕಿ ತಿನ್ನಿಸ್ತೀನಿ ಬರ್ರಿ.
ಕಾಂಕ್ರೀಟ್ ಒಲ್ಲೆ. ಏನು ಬೇಡಲೇ ನನಗ.
ಊರಾಗ ಮಂದಿ ಭಾಳ ಕೇಳ್ತಾರೆ ನಿಮ್ಮನ್ನ.
ಏನಂತ?
ಮೊನ್ನೆ ಆಕಿ ಗಂಡ ಸತ್ರ ಅಂಡಿ ಮುಂಡಿ ಶಾಂತವ್ ಕೇಳಕತ್ತಿದ್ಲು.
ಹೌದ್ಲೆ ಹೌದು. ಏ ಏನಲ್ಲಕ್ಕಿ ಏ ನೆನಸಬೇಕು.
ಭಾಳ ನೆನಸ್ತಾಳ್ರಿ ನಿಮ್ಮನ್ನ ಆಕಿ. ಹ್ಞೂ ರೀ. ಏನಪ್ಪ ಸಾವ್ಕಾರರು ಗಂಡ ಇದ್ದಾಗೂ ಮಾಡ್ತಿದ್ರು, ಗಂಡ ಸತ್ತಾಗೂ ಮಾಡ್ತಿದ್ರು, ಇತ್ತಿತ್ಲಾಗಿ ಮಾಡೋದ ಬಿಟ್ರ.
ಏನು ಮಾಡ್ತಿ ಅವಾಗ ವಯಸ್ಸು ಏನಿಲ್ಲ ಅದು.
ಸಹಾಯ ಉಪಕಾರ ರೀ.
ಏ ಅದನ್ನ ಹಚ್ಚಲೇ.
ಹ್ಞೂ ರೀ.
ಹ್ಞೂ ಹಚ್ಚದು.
ಆಕಿಗೆ ವಿಧವಾ ಮಾಸಾಸನ ಬೇಕಂತ ಮಾಡಿಸ್ಕೊಡ್ರಿ.
ಏನು ಇದು ಮೈಸೂಸನ್ ಮಾಡ್ತಲಿ ಅಲ್ಲಿ ಈ ಗಂಡು ಸತ್ತಿರ್ತಾರ, ಅವ್ರಿಗೆ ನಾವು ಮಾಡಿಸ್ಕೊಡ್ಬೋದು, ಒಳ್ಳೇದಪ್ಪ.
ಹಾಂ,
ಇವನವನು ಗಂಡು ಇರ್ತಾನ, ತಾಳಿ ಗೂಟಕ್ಕೆ ಹಾಕಿ ಬಂದು ಗಂಡು ಸತ್ತನಂತ ಬರ್ತಾರಲ್ಲಿ ಅವ್ರಿಗೆ
ಏ ಒಂದು ಐದು ನಿಮಿಷ ಹಾಕಿರ್ತಾರ, ನೀವು ಚಲೋ ಮಾಡ್ರಿ, ನಿಮ್ಮ ಹೆಸರಲ್ಲಿ ಹಾಕೊಂತಾರ.
ಏನು ಅದನ್ನ ಹಚ್ಚು, ಅದನ್ನ ಬ್ಯಾ ಬಿಟ್ಟು ಅನ್ಬೇಡ.
ಸಹಾಯ ಉಪಕಾರ. ಹ್ಞೂ ರೀ. ಆಯ್ತು ಆಯ್ತು ರೀ ಸಾವ್ಕಾರ.
ಆಯ್ತಲ್ಲ, ಮಾಡ್ಸುನ್ ತಗೋ, ಮಾಡ್ಸುನು.
ನಮಸ್ಕಾರ ರೀ.
ಆಶ್ ಹಾಂ ಆಶೀರ್ವಾದ.
ಆರಾಮದ್ರಿ ಅಲ್ಲ?
ಅದು ಮರೆ.
ಚಾ ಕುಡಿಯಂಬರ್ರಿ.
ಏ ಬಾವಲೆ ಚಾ ಒಲ್ಲೆ, ಶುಗರ್ ಐತೆ ನನಗೆ.
ಶುಗರ್ ಐತೆ ಅಂದ್ರಲ್ಲ, ಈಕಿ ಕೇಳಕತ್ತಿಲ್ರಿ ಕಮಲವ್ವ.
ಹಾಂ ಯಾರು ಯಾರು ಲಾಸ್ಟ್
ಅದ ನಿಮ್ಮ ಮನೆ ಮಗಳ ಎಂಟನೇ ವಾರ್ಡಿನಿಂದ ಹಿಂಗೆ ಒಳಗ್ತೀವಲ್ಲ. ಏ ಭಾಳ ಚಂದ ಅದಲ್ರಿ.
ಅಕ್ಕಿ
ಬಿಡ್ರಿ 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 ರೀ.
ಪೇರನೊಲ್ಲಿ ಕೊಟ್ಟು
ಯಪ್ಪ ಹೇರ್ ಸ್ಟೈಲ್ ಕೆಡ್ತೈತಿ, ಕೈ ಬಿಡ್ರಿ, ಆಡಿಸ್ಬಿಡ್ರಿ ಸುಮ್ರಿ ನೀವು.
ನನ್ನ ಕೂದಲು ಬಗ್ಗೆ ವರ್ಣನೆ ಮಾಡಿದವ ನೀವು ಒಬ್ಬ ನೋಡಿ.
ಕಮಲವ್ವ ಭಾಳ ಕೇಳ್ತಾಳ್ರಿ.
ಏನಂತ?
ಆಕಿಗೇನೋ ಒಂದು ಕ್ವಾಣ ಕೊಡಿಸ್ತೀನಿ ಅಂತ ಹೇಳಿದ್ರಿ ಅಂತಲ್ಲ.
ಏನು ಕೊಡ್ಸುದಪ್ಪ, ಕೊಡಿಸು.
ಇಲ್ಲ, ಮೊನ್ನೆ ಎಮ್ಮಿ ಕೊಡಿಸಿರಿ ಅಂತ, ಆದ್ರೆ ಎಮ್ಮಿ ಗಬ್ಬಾಗಿಲ್ಲ ಅಂತದು.
ಹಾ ಹ್ಞೂ ಅದಕ್ಕೆ ನಾವು ಏನು
ಹಂಗಲ್ರಿ, ಕ್ವಾಣ ಕೊಡಿಸ್ರಿಲ್ಲ ಒಂದ್ ದಿವ್ಸ ನೀವೇ ಹೋಗಿ ಬರ್ರಿ, ಎಮ್ಮಿ ಗಬ್ಬಾಗೈತಿಲ್ಲ ನೋಡಕ.
ಅಲಾ ಅಲಾ ಯಪ್ಪ ಪುಣ್ಯಾತ್ಮ ಕೊಡ್ಸೋದು ಅಷ್ಟೇ ನಾವು ಜವಾಬ್ದಾರಿಲಿ.
ಹ್ಞೂ,
ಇನ್ನದು ಹಡ್ದು ಮಕ್ಕಳು ಕೊಡ್ತ ನಾವು ಹುಡ್ಕಾಳೇನ ಏನು ಮಾಡಕ್ ಬರಂಗಿಲ್ಲ.
ಈ ಹೆಂಗ್ ಮಾಡಿದ್ರಿ? ಏನು ಮಾಡಕ್ ಬರಲ್ರಿ?
ಅದಕ್ಕೆ ನಾವು ಏನು ಮಾಡೋಣ ಗೊತ್ತಾನ, ಈಗ ಅಲ್ಲಿ ಹೋಗುದು ಬೇಡ.
ಹಾಂ ಹಾಂ
ಈಗ ಆಕೆ ಎಮ್ಮೆ ಕೊಡಿಸಿದ ತಪ್ಪಾಗೈತಿ, ಅದು ಮುಂದೆ ಏನು ವಿಚಾರ ಮಾಡೋಣ ಅಂತ.
ಹಾಂ.
ಈಗ ನಿನಗೇನು ಮನಿ ಮತ್ತೆ ಯಾರು ಕೇಳಿದ್ರಲ್ಲಿ?
ಈಕಿ ಕೇಳಕತ್ತಾಳ್ರಿ ರಾಣೆಬೆನ್ನೂರು ಪುಷ್ಪವ್ವ.
ಆಕೆ ಏನು ತಿಂಡಿ?
ನಿನ್ನೆ ಭೇಟಿಯಾಗಿದ್ಲು ರೀ.
ಹಾ
ಏನೋ ಆಕಿ ಕಾಲ ಎತ್ತೋಲ್ರಿ ಅಂತಲ್ಲ.
ಅಬಾ ಆಕೆ ಕಾಲು ಯಾಕೆ ಎತ್ತಲೆ ನಾನು?
ಫೋನ್ ಕಾಲ್ ರೀ.
ಅದನ್ನ ಹಚ್ಚಲಿ. ಏ ನಾವು ಎಲ್ಲ ಟಿಮ್ ಟಿಮ್ ಇಟ್ಟ ಮಾತಾಡ್ತೀನಿ ಮಗನ, ಹೊಯ್ಕೋತ ಹೋಲೆ ನಾನು.
ನನಗೇನು ಗೊತ್ತ, ನೀವು ಅಂತ ಗೊತ್ತಾಗಿದ್ರೆ ನಾನೇ ಎತ್ತಿ ಬಿಡ್ತಿದ್ದೆ.
ಏನು ನನ್ನ ಮೊಬೈಲ್ ನಿನ್ನ ಕಡೆ ಇರತ್ತೆ, ನೀ ಹೆಂಗೆ ತಗೋತ್ಲೆ?
ಕಾಲ್, ಫೋನ್ ಕಾಲ್. ಹಾಂ ಹಾಂ.
ಹಾಂ ಆಕೆ ಆತು ಬಿಡು. ಹೌದು, ನೀ ಬರೇ ಹೆಣ್ಮಕ್ಳು ಸುದ್ದಿನ ಹೇಳಕತ್ತಿ, ನೀ ಏನು ಇದು ಉರವಲ್ಲ ಬಿಡವಲ್ಲ, ನಿನಗೆ ಹೆಂಗೆ ಹೇಳ್ತಾರೆ ಎಲ್ಲಾರು?
ಈ ಊರಿಗೆ ಬಂದ ಎಷ್ಟು ದಿನ ಆತ್ರಿ?
ಎರಡು ದಿವಸ ಆತು.
ಹದಿನೈದು ದಿನ ಆತು.
ಹಾಂ ನೀನು ಹೇಳಿದಲ್ಲ.
ದಿನ ಒಬ್ಬರು ಮನೆ ಕಟ್ಟಿ ಮ್ಯಾ ಮುಕ್ಕೊಂಡು ಮುಕ್ಕೊಂಡು ಅವ್ರ ಕಷ್ಟ ಸುಖ ಗೊತ್ತಾಗಿ ನಿಮ್ಮ ಹೆಸರು ತಲೆಯಾಗ ಉಳಿದು ಬಿಡತ್ತೆ ನನಗೆ.
ಹಾಂ
ಏನು ಬಿಡ್ರಿ, ಒಂದು ಬಸ್ ಫ್ರೀ ಆಗ್ಯಾವು, ಹೆಣ್ಮಕ್ಳ ಬೆನ್ನ ಹತ್ಯಾವ ನನಗೆ.
ಬಸ್ಸಿಗೆ.
ಮತ್ತೇನು ಮಾಡಿದ್ರಿ ಅಲ್ರಿ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ರು, ಎರಡು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟರು.
ಹೌದೌದು ಹೌದು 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 ಹೌದು.
ಬಸ್ರಾದ್ರೆ ಆರು ಸಾವಿರ ರೂಪಾಯಿ ಕೊಡ್ತಾರಂತ. ಅಲ್ಲ, ಬಸ್ರಾದ್ರೆ ಆರು ಸಾವಿರ ಕೊಡ್ತಾರ ಕರೆ ಐತಿ, ಆದ್ರೆ ಬಸ್ರು ಮಾಡಿದವಂಗೆ ಹತ್ತು ರೂಪಾಯಿ
ಹಾಂ ಇಲ್ಲ, ಇದು ನಾವು ಖಂಡಿಸ್ಬೇಕಾಕತಿ.
ಎಂಥ ಕರ್ಮ ನಮ್ಮದು. ಖಂಡನೆ ಮಾಡೇಬೇಕ್ರಿ ಇದನ್ನ.
ಖಂಡಿಸುನು.
ಯಾಕೆ ಹೇಳ್ರಿ?
ಯಾಕ?
ನಮ್ದ್ರಾಗ ಹೆಚ್ಚು ಮಾಡಿ ಅವ್ರದ್ರಾಗ ಕಡಿಮೆ ಮಾಡಿ.
ಯಾ
ನಲ್ವತ್ತ್ಮೂರು ರೂಪಾಯಿ ನಾ ಕುಡಿಬೇಕಾದ್ರೆ ಚಾಯ್ಸ್ ಈಗ ಐವತ್ತು.
ಹ್ಞೂ, ಆರು ಖಾಲಿ ಸೂರು ಹೊಂಟತಾನೆ ಇದು.
ಏಳು ರೂಪಾಯಿನ ಅವ್ರಿಗೆ ಕೊಡಕತ್ತಾರ, ನಮ್ಮ ರೊಕ್ಕನ ಅವ್ರಿಗೆ ಕೊಡ್ತಾರ, ಅವ್ರೇನು ಬೇರೆ ಕೊಡವಲ್ರು.
ಹ್ಞೂ, ಅದು ಗಟ್ಟು ಬಿಡ, ರಗಡ ಆಯ್ತು ಬಿಡು.
ಆತು, ದಯವಿಟ್ಟು ಮನೆ ಕೊಟ್ಟು ಉಪಕಾರ ಮಾಡ್ರಿ ನಮ್ಗೆ.
ಏ ನಿನಗೆ ಮನೆ ಕೊಡ್ತೀನಿ ತಮ್ಮ, ಆದ್ರೆ ನಿನ್ನ ನೋಡಿದ್ರೆ ಇಲ್ಲಿ ನಿನ್ನ ಏನು ಸಾಮಾನು ಅದಾವ ಬರೀ ಇಟ್ಟಾಡಕತ್ತಿ ನೀನು.
ಏ ಅದಾವ್ರಿ, ಮೂರು ಸಾಮಾನು ಅದಾವು.
ಏನದಾವು? ಶಬಾಷ್ ಕಣ ಮಗನ, ಏನದಾವು?
ಒಂದು ಹಾಸಿಗೆ ಸುಳ್ಳಿ, ಒಂದು ಸುಟ್ಕೇಸು, ಒಂದು ರೇಡಿಯೋ ಐತ್ರಿ.
ಶಬಾಷ್. ಹಾ ರೆಡಿ.
ಹಾಂ, ಓಯ್ ಭಾರಿ ಭಾರಿ ಕಾಡ್ ಬರ್ತಾವ್ರಿ.
ಅದ್ರಾಗ ಬರೀ ಭಕ್ತಿಗೀತೆ ಅಷ್ಟು ಹಾಕ್ಬೇಕು. ಯಾವ ಭಕ್ತಿಗೀತೆ?
ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ, ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ.
ಮುಗೀತು. ಇದು ಭಕ್ತಿಗೀತೆ ಅಲ್ಲಿ ಇದು.
ಇವು ಲೇಟೆಸ್ಟ್ ಈಗ ರೀ ಇವು.
ಆಲಾಲ ಇವು ಬೇಡ, ಇವು ಬೇಡ, ಬೇರೆ ಬೇರೆ ಯಾವ್ದಾಯ್ತಾವ?
ಬೇರೆ ಐತೆ ಅಲ್ರಿ. ವಾರ ಬಂತಮ್ಮ ರವಿವಾರ ಬಂತಮ್ಮ, ರೂಮ್ನ್ಯಾಗ ಬಾರಮ್ಮ, ನಾ ಖಾಲಿ ಅದಿನಮ್ಮ.
ಆ ಶಬಾಷ್. ಇಲ್ಲೇ ನಾ ಇದನ್ನ ವಾರ ಬಂತವ, ಗುರುವಾರ ಬಂತಮ್ಮ, ರಾಯರ ಇದು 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 ಕೇಳಿ ನಾ ಇದೇನ್ಲೇ ಇದು?
ಲೇಟೆಸ್ಟ್ ರೀ ಇವು.
ಯಪ್ಪ ಬ್ಯಾಡೋ ಮರೆ, ಇದು ಬೇಡ, ಬೇರೆ ಆದ್ರೆ ಮತ್ತೆ.
ಏ ಭಾರಿ ಐತ್ರಿ ಇನ್ನೊಂದು.
ಹಾ ಹೇಳ.
ಜಲಕ ಧಿಕಲಾಜ ಜಲಕ ಧಿಕಲಾಜ, ಏಕ್ ಬಾರ್ ಆಜಾ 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 ಆಜಾ, ಏಕ್ ಬಾರ್ ಆಜಾ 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 ಆಜಾ.
ನೀ ರಿಕಾರ್ಡ್ ಹಚ್ಚಿ ಮ್ಯಾಲೆ ಕುಣ್ಯಾಕತ್ತ, ನನ್ನ ಮಗಳು ಭಾರಿ ಅದಾಳ ಆಕಿನು, ಈ ಸ್ಟೆಪ್ ಹಾಕೊಂಡ್ ಮ್ಯಾಲೆ ಬಂದ್ಬಿಡ್ತಾಳ.
ಹಾ ಹಾಂ,
ನೀವಿಬ್ರು ಮ್ಯಾಲೆ ಕುಣಿತಿರ್ಬೇಕು, ನಡಕ್ ನಡ್ಬರ್ಕ್ ನಾನು ತಳವಾಗ ಊಟ ಕುಂತಿರ್ಬೇಕು, ಆ ಮಣ್ಣೆಲ್ಲ ಪೂರ್ತಿ ನನ್ನ ತಾಟ್ನ್ಯಾಗ ಬೀಳುತ್ತೆಪ್ಪ. ಇಲ್ಲ ನಿಂಗೆ ಮನಿ ನಡಿ, ಭಕ್ತಿಗೀತೆ ಅಟ್ಟ ಹಾಕ್ಬೇಕು.
ಇಲ್ಲ ಇಲ್ಲ ಬರ್ರಿ, ಇಲ್ಲ ಹಾಕಲ್ಲ, ಭಕ್ತಿಗೀತೆ ಹಾಕ್ತೇನೆ ರೀ.
ಈಗ ಮಡಿಚಿಟ್ಬಿಡೋದನ್ನ.
ಹಾಂ ಹಾಂ, ಇಲ್ರಿ.
ಆದ್ರೆ ನಮ್ಮ ಕರಾರ ಕಂಡೀಷನ್ಸ್ ಭಾಳ ಆಕೋತಮ್ಮ.
ಏ ಏ ಬೇಕಾದ್ ಹೇಳ್ರಿ ನೀವು.
ನೋಡು, ನಮ್ಮ ಮನೆಗಿರೋದು ಒಂದ ಬಾಗಿಲ,
ಹ್ಞೂ ಹಾಂ ಹೌದ್ರಿ, ಒಂದಕ್ಕೆ.
ಹೌದಾ? ಅದಕ್ಕೊಂದ ಕೀ ಐತಿ. ಒಂದು ಕೀ ನಮ್ಮ ಕಡೆ ಇರುತ್ತೆ, ಒಂದು ಕೀ ನಿನ್ನ ಕಡೆ ಇರ್ತೈತಿ.
ಹಾಂ,
ನಿಂದು ನೀ ಕಳ್ಕೊಂಡು ನನ್ನ ಮಗಳ ಹತ್ರ ಬಂದು ನಿಮ್ದು ಕೋಡ್ರಿ ಅಂತ ಕೇಳಂಗಿಲ್ಲ.
ಏನ್ರಿ ಏನ ಚಾವ್ಯಾಗ ಸ್ಕ್ರೂ ಡ್ರೈವರ್ ಕಾಡಿಸಿರ್ತಗೆ ಮಗರ್ನ.
ಕೀ ನೀ ಸಟ್ ಬಿಟ್ಟ ಹಾರಿನ ಗುತ್ತಿ, ಅದಕ್ಕೆ ನಮ್ಗೆ ಗುರ್ತೈತಿ. ಕಳ್ಕೊಂಡು ಮುಗಿದೋತು, ಪೇಮೆಂಟ್ ಮತ್ತೆ ಕಟ್ಟಾಕತ್ತ ಹೇಳ್ತೀನಿ ನಾನು ನಿನಗೆ.
ಹ್ಞೂ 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 ರೀ.
ಆಮೇಲೆ ನೀ ಏನಾರ ಮನಿ ಒಳಗೆ ಬರಾಕತ್ತಿ ಅಂದ್ರೆ ಮ್ಯಾಲೆ ಹೋಗ್ಬೇಕಾರೆ ಒಂದ ಆಟ ಐತಿ, ನಿಚ್ಚಡಿಕೆ ಒಂದ ಐತಿ, ನೋಡಿ ಇಲ್ಲ?
ಹಾಂ ಹೌದು, ಒಂದಾಯ್ತು. ಹಾಂ ನೋಡಿನಲ್ರಿ.
ಹಾಂ, ಹಂಗೆ ಹತ್ತಬೇಕು, ಹಂಗೆ ಇಳಿಬೇಕು.
ಹಾಂ
ಆ ಕಡೆ ಚಾಪಿ ಬಡಿಸಿ ನಾವು.
ಹೌದು, ಅದನ್ನ ಯಾಕೆ ಬಡಿಸಿರಿ?
ಏ ಅಲ್ಲಿ ನನ್ನ ಮಗಳು ಜಾಕ ಮಾಡೋದು, ಅಡಿಗೆ ಗಿಡಿಗೆ ಮಾಡೋದು ಎಲ್ಲ ಕಾಣತ್ತೆ. ಅದ್ರ ಸಂಬಂಧ ಅದಕ್ಕೆ ಒಟ್ಟ ಇಪ್ಪತ್ತೈದು ವರ್ಷ ಆತು ತೂತ ಬಿದ್ದಿಲ್ಲ.
ನಾ ಕೆಡವತ್ನ ಹೇಳ್ರಿ. ಇಲ್ಲ ಇಲ್ಲ ಬಿಡ್ರಿ, ಹೋಲ್ ಬಿಡ್ರಿ.
ಹ್ಯಾಂಗಲಿ ತೂತು ಕೆಡಬೇಡ ನಾ ಅಂತ್ರಿ ಅನ್ನ
ಅಲ್ಲ, ಸುಮ್ಮ ಚಾಪಿನ ತೆಗೆದಿಟ್ಬಿಟ್ರೆ ಹೆಂಗಾಗತ್ರಿ? ಕುಲ್ಲ ಆರಾಮ್ ಕುಂತ್ ನೋಡ್ಬೋದಲ್ಲ.
ಬಿಡು. ಅಲ್ಲಿನ ಕಲರ್ ಟಿವಿ ಹಚ್ಚಿರ್ತೀರ ನಾವು. ಹೋಗಲಿ ನಿನಗೆ ಇಲ್ಲ, ಮನಿ ಖಾಲಿ,
ತಪ್ಪಾತು. ಹ್ಞೂ ಹ್ಞೂ, ಮೂರನೇ ಕನ್ಸೇನ್ ಹೇಳಿ.
ಒಟ್ಟ ಚಾಪಿ ಮುಟ್ಟಂಗಿಲ್ಲ.
ಆದ್ರೆ ಹಿಂಗೆ ಹಿಂಗೆ ಕಣ್ಣು ಮುಚ್ಕೊಂಡು ಹೋಗ್ತೀನಿ ಹಿಂಗೆ.
ಹಾ ಆಯ್ತು ನೋಡು, ಇದು ಬಾಡಿಗೆ ಬಗ್ಗೆ ಮಾತಾಡ್ತೀನಿ ನಾನು.
ಹ್ಞೂ ಹಾಂ ಹೇಳ್ರಿ.
ಮೊದಲನೇದವ ಅವ ಬಡವ ಮಾಸ್ತರ್ ಇದ್ದವ.
ಹಾಂ ಹಾಂ
ಅವ ಹಂಗೇನೋ ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ಇತ್ತಂತ, ಏಳು ಸಾವಿರ ರೂಪಾಯಿ ಕೊಡ್ತಿದ್ದವ ಬಾಡಿಗೆ.
ಹಾಂ ಹಾಂ
ಪಾಪ ನೀನು ನೋಡ್ರೆ ನೀನು ಏನೂ ಇಲ್ಲ ಅಂತ ಕಾಣುತ್ತ.
ಏನಿಲ್ರಿ, ನಾನು ಉದ್ಯೋಗ ಇಷ್ಟ ಅಲ್ಲ ನಾನು. ಯಾಕಂದ್ರೆ ನಾನು ಬಾಟ್ಲಿ ಹರಿಸ್ತಿದ್ದೆ ರೀ, ಬಸ್ ಸ್ಟ್ಯಾಂಡ್ ಪೈಖಾನಿಗೆ ನೀರು ಹಾಕ್ತಿದ್ದೆ,
ಏನು ಕೆಲಸ ಮಾಡ್ತಿದ್ದಮ್ಮ ನೀನು? ಮತ್ತ ಮತ್ತ
ಸಾಂಗ್ಲಾಗಿದ್ರಿ ಒಂದಿಷ್ಟು ದಿನ
ಅಲ್ಲಿ ಯಾಕಲೆ
ಪಾನಿಪುರಿ ಮಾಡ್ತಿದ್ದೆ.
ಮತ್
ಯಾಕಂದ್ರೆ ಆಡ್ ಮಾಡ್ಲ ಆಡ್ ಮುಟ್ಲಾರ್ದ ಗಿಡ ಇಲ್ಲ, ನಾ ಮಾಡ್ಲಾರ್ದ ಉದ್ಯೋಗ ಇಲ್ಲ, ಏನ ಮಾಡಿದ್ರು ಉಜ್ಜಲಿಲ್ಲ. ಅದಕ್ಕೆ ಇಲ್ಲೇ ಬಂದೊಂದು ಮನೆ ಬಾಡಿಗೆ ಹಿಡಿದು ಒಂದು ಅಂಗಡಿ ಹಾಕೊಂಡು ಜೀವನ ಸೆಟಲ್ ಮಾಡ್ಕೊಂತ ಬಂದೀನಿ ರೀ ಇಲ್ಲಿ.
ಇವೆಲ್ಲ ಕೆಲಸ ಮಾಡಿ ಎಟ್ರ ಲಾಭ ಉಳಿಯುತ್ಲಿ ನಿನಗೆ? ನನ್ನ ಬಾಡಿಗೆರ ಹೊಂಡತ್ತಲ್ಲಿ ನಿನಗೆ ಊಟಕ್ಕೆ ರಾಕತ್ತಿಲ್ಲ ಇದು.
ಹಂಗೆ ಮಾಡ್ಬೇಡ್ರಿ, ಬಡವದಿನಿ.
ಆಯ್ತಾಯ್ತು, ಕ್ಯಾಟ್ ಬಿಡುವದಿ ಅಂತ ಕರ್ತಾತು. ಅವ ಏಳು ಸಾವಿರ ರೂಪಾಯಿ ಕೊಡ್ತಿದ್ದ, ಐದು ಸಾವಿರ ರೂಪಾಯಿ ಬಾ ಅಡ್ವಾನ್ಸ್ ಕೊಟ್ಟಿದ್ದವ.
ಹಾಂ
ನೀನು ಅವನಕಿನ ಬಡವದಿ, ಏನು ವಿಚಾರ ಮಾಡಕ್ ಹೋಗ್ಬೇಡ. ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಡು, ಹದಿನೈದು ಸಾವಿರ ರೂಪಾಯಿ ಡಿಪಾಸಿಟ್ ಕೊಡು. ಮತ್ತು ನಾ ಇಟ್ಟು ಕನ್ಸೆಷನ್ ದೇವರಾಣಿ ಯಾರಿಗೂ ಕೊಟ್ಟಿಲ್ಲ. ಮತ್ತೆ
ಏ ಹದಿನೈದು ಸಾವಿರ ಬಾಡಿಗೆ ತಗೋರಿ, ಹತ್ತು ಸಾವಿರ ಡಿಪಾಸಿಟ್ ಇಟ್ಕೋರಿ.
ನೋಡು, ಮತ್ತಿಷ್ಟು ದೊಡ್ಡ ದೊಡ್ಡ ಗುಣ ಬರ್ತಾನೆ ನಿಮಗೆ.
ಏ ಎಲ್ಲವ್ರಿ ನಾನು ಹಾಳಿ ಆರ್ಸವಂತ ನಾ ಅಂತೀನಿ, ಮತ್ತೆ ಹದಿನೈದು ಸಾವಿರ ಬಾಡಿಗೆ ಕೊಡ್ಬೇಕಂತ.
ಅಟ್ಟ ಮಾಡು. ಸಂಬಂಧ ಇಲ್ಲ, ಮನಿ ಐತಿಲ್ಲ,
ಹ್ಞೂ ಆತು. ಹ್ಞೂ ಹ್ಞೂ ಹ್ಞೂ
ನೀ ಹ್ಞೂ ಅನ್ನಬೇಕು, ಯಾಕಂದ್ರೆ ಮಗಳು ನೋಡಿ ನೋಡು ಮಗ ನಮ್ಮ. ಹಾಂ ಆಯ್ತು, ಇಷ್ಟ ಕರೆರ ಕಂಡೀಷನ್ ಮತ್ತು ದೇ ನೆನಪದ ಇಲ್ಲ, ಮೂರು ಕಂಡೀಷನ್ ಕರೆಕ್ಟ್ ಇರ್ಬೇಕು.
ಹಾಂ ಹಾಂ ಹ್ಞೂ ನೆನಪದ. ಅಯ್ಯ ಮೂರು ಮುಚ್ಕೊಂಡು ಸುಮ್ಮಿರ್ತೀನಿ ನಾ.
ಚಾಪಿಗೆ ತೂತು ಅಷ್ಟ. ನಾಲ್ಕನೇದು ಏನ್ರ ಬಿಟ್ಟಿ
ಅದು ಮಗಳಿಗೆ
ಏನು
ಏನ ಬಿಡಂದ್ರಲ್ರಿ, ನೋಡ್ಬೇಡಂದ್ರಲ್ಲ, ನೋಡಲ್ರಿ.
ಏನೂ ಇಲ್ಲ ಸರ್. ಈಗ ಅಂದ್ರೆ ಹ್ಞೂ ಅನ್ನು, ಏಕ ಮನಿ ಕ್ಯಾನ್ಸಲ್ ನೋಡು.
ಹಾಂ ಹ್ಞೂ ಹ್ಞೂ ಏನಿಲ್ಲ. ಹ್ಞೂ ಹ್ಞೂ
ಹಾಂ, ನಾನು ಐದು ಕಂಡೀಷನ್ ಎಲ್ಲ ನೆನಪದಾವಿಲ್ಲ ನಿನಗೆ?
ನಾನು ನೆನಪದವ್ರಿ.
ರೆಕಾರ್ಡ್ ಹಾಕಂಗಿಲ್ಲ, ಚಾಪಿ ತೂತಿಲ್ಲ, ಕೀ ಒಂದೈತಿ, ಹೌದಾ?
ಹಾಕಲ್ಲ, ಇಲ್ಲ. ಹಾಂ ಒಂದೈತಿ. ಓಕೆ.
ಆಮೇಲೆ ನೆಕ್ಸ್ಟ್ ಬಾಡಿಗೆ ಅಡ್ವಾನ್ಸ್ ತರಬೇಕು.
ಹಾಂ ಕೊಡ್ತೇನೆ.
ನೀನು ಮೂರು ಸಾಮಾನು ಕಾಣವಲ್ವಲ್ಲಿ.
ಹನುಮಪ್ಪ ಗುಡಿಯಾಗ ಅದಾವ್ರಿ
ಇವು ತಾಲಿ ಮಕ್ಕಳದಿದ್ದೇನು?
ಇವತ್ತು, ಅಲ್ಲೇ ಮಕ್ಕಳು.
ಆಯ್ತಾಯ್ತು, ನೀ ಬಂದ್ಬಿಡು, ನಾ ಎಲ್ಲ ರೆಡಿ ಮಾಡಿರ್ತೀನಿ.
ಆಯ್ತು ನಡ್ರಿ.
ನೋಡು, ಮೊದಲು ನಮ್ಮ ಸಾಮಾನು ತೊಕೊಂತೀವಿ, ಆಮೇಲೆ ನಿನ್ನ ಸಾಮಾನು ತಂದಿಡುವಂತೆ.
ಹಾಂ ನೀವು ಸಾಮಾನು ತಗೋರಿ, ನನ್ನ ಸಾಮಾನು ಇಡಕ್ಕೆ ತಯಾರದೀನಿ ನಾನೀಗ.
ಅದು ನನಗೆ ಗೊತ್ತೈತೆ.
ಹ್ಞೂ ಹಾಂ ಹಾಂ ಆಯ್ತು ಆಯ್ತು.
ಲಘು ಬಂದ್ಬಿಡು, ಎಲ್ಲಿಂದ ಹಾಕೋಬೇಡ. ಅಡ್ವಾನ್ಸ್ ತೊಗೊಂಬಂದು ಆಮೇಲೆ ವಿಚಾರ.
ಎಲ್ಲೇ ನಾಯಿನಿಕ್ಕಿ ತಲೆಯವ ಹತ್ತು ಸಾವಿರ ಅಡ್ವಾನ್ಸು ಹದಿನೈದು ಸಾವಿರ ಬಾಡಿಗೆ ಕೊಡ್ಬೇಕಂತ ಪಿಂಡ್ರಿ ಮಗ್ಗ. ನಿನ್ನ ನಾವು ನಿನ್ನ ಮಗಳ ಚಾಪಿ ತೂತಲ್ಲ ನಿನ್ನ, ನೀನು ನೋಡಿ ನಿನ್ನ ಎಲ್ಲಿ ಹೋಗಿ ಇಲ್ಲ ಇಲ್ಲಿ ಅವನ ಬಂದಲ್ಲ ಇವ. ಬಾ ಬಾ.